ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ನಮ್ಮ ಸಮಸ್ತ ಕೋಲಾರ ಜನತೆಗೆ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಈ ದಿನ ವಿಜೃಂಭಣೆಯಿಂದ ಜಿಲ್ಲಾಡಳಿತ ವತಿಯಿಂದ ನಾವು ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದೀವಿ. ಇದರಲ್ಲಿ ನಮ್ಮ ಮಾನ್ಯ ಕೋಲಾರ ಉಸ್ತುವಾರಿ ಸಚಿವರು ಸಹ ಭಾಗಿಯಾಗಿದ್ದರು. ಅದೇ ರೀತಿ ಜಿಲ್ಲೆಯ ಎಲ್ಲ ಆಡಳಿತಾಧಿಕಾರಿಗಳು, ಎಲ್ಲ ಅಧಿಕಾರಿಗಳು, ಜನಪ್ರತಿನಿಧಿಗಳು ಮತ್ತು ಸಾರ್ವಜನಿಕರು, ಎಸ್ಪೆಷಲಿ ಶಾಲಾ ಮಕ್ಕಳು ಇದರಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಹಾಗೆ ಇದೇ ಸಂದರ್ಭದಲ್ಲಿ ನಮ್ಮ ಕಾರ್ಮಿಕ ಇಲಾಖೆ ಮತ್ತು ತೋಟಗಾರಿಕಾ ಇಲಾಖೆ ವತಿಯಿಂದ ಈ ಒಂದು ಕೃಷಿ ಮೇಳವನ್ನು ಮತ್ತು ಸಿರಿಧಾನ್ಯ ಮೇಳವನ್ನು ಆಯೋಜಿಸಲಾಗಿದೆ. ಈ ಒಂದು ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆಯ ಒಂದು ಏನು ಸಾವಯವ ಕೃಷಿಯನ್ನು ಯಾವ ರೀತಿ ಡೆವಲಪ್ ಮಾಡಬೇಕು, ಸಿರಿಧಾನ್ಯದ ಬಗ್ಗೆ ಅರಿವನ್ನು ಹೆಚ್ಚು ಮೂಡಿಸಬೇಕು, ಸೊ ಹೆಲ್ದಿ ಫುಡ್ಡನ್ನು ನಾವು ತೆಗೆದುಕೊಳ್ಬೇಕು, ಆ ಉದ್ದೇಶದಿಂದ ಇವತ್ತು ಈ ಒಂದು ಕೃಷಿ ಮೇಳವನ್ನು ಆಯೋಜಿಸಿದ್ದೇವೆ. ಇದರಲ್ಲಿ ತುಂಬ ಚೆನ್ನಾಗಿ ಎಲ್ಲ ಒಂದು ಸ್ಟಾಲ್ಗಳನ್ನು ಹಾಕಿದ್ದಾರೆ. ಅದರಲ್ಲೂ ಗ್ರಾಮೀಣ ಭಾಗದ ನರೇಗಾ ಅಡಿಯಲ್ಲಿ ಏನೇನು ಕಾರ್ಯಕ್ರಮಗಳನ್ನು ಮಾಡಬಹುದು, ಕೃಷಿ ಮತ್ತು ತೋಟಗಾರಿಕೆ, ರೇಷ್ಮೆ, ಮೀನುಗಾರಿಕೆಗೆ ಸಂಬಂಧಿಸಿದಂತೆ ಎಲ್ಲ ಒಂದು ಪ್ರಾತ್ಯಕ್ಷಿಕೆಗಳನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ತುಂಬ ಅತ್ಯುತ್ತಮವಾಗಿ ಮಾಡಿರುವಂಥ ಒಂದು ವ್ಯವಸ್ಥೆ ಇದೆ. ಇದರ ಪ್ರಯೋಜನವನ್ನು ಎಲ್ಲ ಕೋಲಾರ ಜನತೆ ಪಡ್ಕೊಳ್ಬೇಕು. ಪ್ರತಿಯೊಬ್ಬರು ಬಂದು ನೋಡಿ ಇದರ ಒಂದು ಪ್ರಯೋಜನವನ್ನು ಪಡ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ.
ಪ್ರಮುಖ ಆಕರ್ಷಣೆ ಈ ಬಾರಿ
ಸೊ ಈ ಬಾರಿ ಪ್ರಮುಖ ಆಕರ್ಷಣೆ ಅಂದರೆ ನಮ್ಮ ಕೃಷಿ ಮೇಳ ಮತ್ತು ಈ ಒಂದು ತೋಟಗಾರಿಕೆ ಮೇಳ.
ಆ ನೆರಳು ಕಲಾಕೃತಿಯಲ್ಲಿ ಆನೆಯನ್ನು ಮಾಡಿರುವಂಥದ್ದು.
ಸೊ ಏನು ನಾವು ಕಳ್ಕೊಂಡಿದ್ದೀವಿ ಒಂದು ಅರ್ಜುನ, ನಮ್ಮ ದಸರಾದಲ್ಲಿ ಇರ್ತ ಇದ್ದಂಥ ಆನೆ ಅರ್ಜುನ ಕಳ್ಕೊಂಡಿದ್ವಿ. ಅದರ ಒಂದು ಕಲಾಕೃತಿಯನ್ನು ಮಾಡಿ ಸೊ ಅದನ್ನು ಸವಿ ನೆನಪಿಗೆ ಇವತ್ತು ನಾವು ನೆನಪು ನೆನಪಿಸ್ಕೊಳ್ತಾ ಇದ್ದೀವಿ. ಸೊ ಅದು ಅದೇ ರೀತಿ ಹಾಗೆ ಫ್ರೂಟ್ಸ್ಗಳಲ್ಲಿ ತುಂಬ ಅತ್ಯುತ್ತಮವಾದಂಥ ಒಂದು ಕಲಾಕೃತಿಗಳನ್ನು ಮಾಡಿದ್ದಾರೆ. ಅದು ಒಂದು ಉತ್ತಮವಾದಂಥ ಒಂದು ಕಲಾಕೃತಿಗಳು ಆಕರ್ಷಣೀಯವಾಗಿದೆ. ಹಾಗೆ ಸಿರಿಧಾನ್ಯಗಳ ಒಂದು ಡಿಸ್ಪ್ಲೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲೂ ನರೇಗಾದ ಒಂದು ಸ್ಟಾಲ್ಗಳು ಅತ್ಯುತ್ತಮ.
ಸರ್, ಇದು ಆಹ್ವಾನ ಪತ್ರಿಕೆ ಸಮ
ಏನು ಹಿಂದಿನ ವರ್ಷಗಳಲ್ಲಿ ಮಾಡಿದರು ಅದೇ ರೀತಿ ಮಾಡಿದ್ವಿ, ಯಾವುದೇ ಬದಲಾವಣೆ ಮಾಡಿಲ್ಲ.
ಹ್ಮ್. ಹಾಂ,
ಹಿಂದಿನ ವರ್ಷದಲ್ಲಿ ಏನಿತ್ತು ಅದೇ ರೀತಿ ಮಾಡಿದ್ವಿ.
ಅಲ್ಲ, ಈ ತಾಜಮಹಲ್ ಮತ್ತು ಕುತುಬ್ ಮೀನಾರ್ ಈ ಫೋಟೋವನ್ನು ಹಾಕುವಂಥದ್ರ ಬಗ್ಗೆ
ಅಲ್ಲ, ಅದರಲ್ಲಿ ನಮ್ಮ ಸೆಲೆಕ್ಷನ್ ಏನಿಲ್ಲ. ಹಿಂದಿನ ವರ್ಷಗಳಲ್ಲಿ ಏನಿತ್ತು ಆ್ಯಸ್ it is ಮಾಡಿದ್ವಿ.
ಸರ್, ಹಿಂದಿನ ವರ್ಷದಲ್ಲಿ ಈ ಥರ ತಾಜ್ ಮಹಲ್ ಫೋಟೋಸ್ ಯಾವುದು ಬರಲಿಲ್ಲ
ಇದೆ, ನನ್ನ ಹತ್ರ ಇದೆ, ಕಳಿಸ್ತೀನಿ.
ಅಲ್ಲ? ಓಕೆ, ಸರಿ.